ದೇವಲೋಕದಲ್ಲಿ ಒಂದು ಪ್ರಮಾದ ನಡೆಯಿತು ಅಂತ ಹೇಳ್ತಾರೆ ಪುರಾಣಗಳಲ್ಲಿ. ದುರ್ವಾಸರು ಒಮ್ಮೆ ಬರ್ತಾ ಇದ್ದಾಗ ಇಂದ್ರನಿಗೆ ಒಮ್ಮೆ ಅವನು ಇಂದ್ರನಿಗೆ ಒಂದು ಮಾಲೆಯನ್ನ ಉಡುಗೊರೆಯಾಗಿ ಕೊಟ್ರಂತೆ. ನಾವು ಸಾಮಾನ್ಯ ಅತಿಥಿಗಳು ಪುಷ್ಪಗುಚ್ಛ ಕೊಡುವುದು ಅಂತ ನಮ್ಮಲ್ಲಿ ಉಂಟಲ್ಲ, ಹಾಗೆ ಒಂದು ಪುಷ್ಪಗುಚ್ಛವನ್ನ ಇಂದ್ರನಿಗೆ ಕೊಟ್ರಂತೆ. ಇಂದ್ರ ಏನು ಮಾಡಿದ? ವಿನೋದವಾಗಿ ಅದನ್ನು ಐರಾವತದ ಕೈಯಲ್ಲಿ ಕೊಟ್ಟ. ಐರಾವತ ಏನು ಮಾಡ್ತಾ, ಆನೆ ಏನು ಮಾಡಬೇಕು ಹೂವನ್ನ, ಅದೇನು ಅದು ತಿನ್ಲಿಕ್ಕೆ ಆಗೋದಿಲ್ಲ, ಏನಾರ ತೆಗೆದು ಬಿಸಾಡಿದ ಅದನ್ನು. ಇದು ನಡೆದದ್ದಿಷ್ಟೇ. ಆದರೆ ಇದರ ಹಿಂದೆ ಇರತಕ್ಕಂಥ ಭಾವ ಏನು? ಘಟನೆ ಬಹಳ ಸಣ್ಣದು. ಹೂ ಹೂವನ್ನ ಅವನು ತನ್ನ ಆನೆ ಕೊಟ್ಟ, ಆನೆ ಅದನ್ನು ಬಿಸಾಡಿತು. ಇದರಲ್ಲಿ ಏನು ಯಾರು ತಪ್ಪಿದೆ? ಯಾರು ತಪ್ಪಿದೆ? ಇವನು ಆನೆ ಕೊಟ್ಟದ್ದು ತಪ್ಪಲ್ಲ, ಆನೆ ಬಿಸಾಡಿದ್ದು ತಪ್ಪಲ್ಲ. ಆದರೆ ಇದರ ಹಿಂದೆ ಇರುವ ಭಾವ ಏನು? ಇಂದ್ರ ಮುನಿಗಳು ಕೊಟ್ಟಂಥ ಪುಷ್ಪವನ್ನ, ದುರ್ವಾಸರು ಪ್ರೀತಿಯಿಂದ ಕೊಟ್ಟ ಪುಷ್ಪವನ್ನ ಆನೆಗೆ ಕೊಟ್ಟ ಅಂದರೆ ಅವನು ಆ ಪುಷ್ಪದ ಬಗ್ಗೆ ಅವನು ಗೌರವ ತೋರಿಸಲಿಲ್ಲ ಅಂತ ಅರ್ಥ. ಅವನಿಗೆ ಆ ಪುಷ್ಪದ ಬಗ್ಗೆ ಯಾವ ಆದರವೂ ಇರಲಿಲ್ಲ. ಸುಮ್ಮನೆ ನಾವೀಗ ಹೋಗಿ ದೇವರ ಪ್ರಸಾದ ಅಂತ ಕೊಟ್ಟದ್ದನ್ನು ತೆಗೆದು ಅಲ್ಲೇ ಕಂಬದಲ್ಲಿ ಇಟ್ಟು ಬಂದರೆ, ದೇವರ ಪ್ರಸಾದ ಅಂತ ಕೊಡ್ತಾರೆ ಅವರು, ಗಂಧ ಪುಷ್ಪ ಕೊಟ್ಟರು ಅಂತ ಇಟ್ಟುಕೊಳ್ಳಿ, ಅಲ್ಲೇ ಕಂಬದಲ್ಲಿ ಹಾಕಿ ಬಂದರೆ ಆವಾಗ ಏನು ಅಂದರೆ ಕಂಬದಲ್ಲಿ ಇಡುವುದು ತಪ್ಪಲ್ಲ, ಅದರ ಹಿಂದೆ ಇರುವ ಭಾವ ತಪ್ಪು. ಆ ಪ್ರಸಾದ ನನಗೆ ಅಗತ್ಯ ಇಲ್ಲ, ಅದನ್ನು ನಾನೇನು ಮಾಡೋದು? ಅದನ್ನು ಕೈಲಿ ಇಟ್ಕೊಂಡ್ರೆ ಕೈಯೆಲ್ಲ ಕೊಳೆ ಆಗುತ್ತೆ, ಕಿಸೆ ಹಾಕೊಂಡ್ರೆ ಕಿಸೆ ಎಲ್ಲ ಮಣ್ಣಾಗತ್ತೆ, ಗಂಧ ಗಿಂಧ ಅದು ಮತ್ತೆ ಹೋದ್ರೆ ಹೋಗಿದ್ರೆ ಹೋಗೋಲ್ಲ, ಅದಕ್ಕೆಲ್ಲ ಕಂಬದಲ್ಲಿ ಹಾಕಿಬಿಟ್ಟೆ. ಮತ್ತು ಕಂಬ ಕೊಳೆ ಆದರೆ ತೊಂದರೆ ಇಲ್ಲ, ದೇವಸ್ಥಾನದ ಕಂಬ ಅದು, ನಮ್ಮ ಅಂಗಿ ಕೊಳೆ ಆಗಬಾರ್ದು, ಹಾಕಿಬಿಟ್ಟು. ಈ ಭಾವ ಕೆಟ್ಟದು ನೋಡಿ. ಹಾಗೆ ಅವನು ಹೂವನ್ನು ಆನೆಯ ಕೈಯಲ್ಲಿ ಕೊಟ್ಟ ಅಂದರೆ ಏ ದೊಡ್ಡ ಏನೋ ಹೂ ಹೂ ಅಂತಂದ, ಬರೇ ಹೂ ಅದು, ಅದು ದುರ್ವಾಸ ಮುನಿ ಪ್ರೀತಿ ತುಂಬಿ ಕೊಟ್ಟ ಹೂವು. ಅವನು ಅದನ್ನು ಪ್ರೀತಿ ತುಂಬಿ ಗೌರವದಿಂದ ತಗೊಳ್ಳಿಲ್ಲ, ಆನೆ ಕೈ ಕೊಟ್ಟ. ಇದರ ಹಿಂದೆ ಇರುವ ಭಾವವನ್ನು ದುರ್ವಾಸರು ಗಮನಿಸಿದರು. ಗಮನಿಸಿದವರೇ, ಓಹೋ ಇಷ್ಟು ಅಹಂಕಾರ ನಿನಗೆ, ಅಂದರೆ ನಿಮಗೆಲ್ಲ ದೊಡ್ಡವರು, ನಾವು ಬಡವರು ಕೊಟ್ಟ ಹೂವು ಸಹ ನಿನಗೆ ಲಕ್ಷ್ಯ ಅಲ್ಲ ಅಂತಂದ್ಬಿಟ್ರು. ನಿಮಗೆಲ್ಲ ಈ ಬಡವ ಒಬ್ಬ ಋಷಿ ಕೊಟ್ಟಂಥ ಹೂವು ಏನು ಮಹಾಸಂಗತಿ, ನಿಮಗೆ ಅದು ಲಕ್ಷ್ಯಕ್ಕಿಲ್ಲ, ಅದು ನಿಮಗೇನು ಉಪಯೋಗ, ಅದು ಬಿಸಾಡಬೇಕಾದ ವಸ್ತು, ಅದರಿಂದ ಆನೆ ಕೈಯಲ್ಲಿ ಕೊಟ್ಟೆ, ಆನೆ ಬಿಸಾಡಿತು, ನೀನು ಮಾಡಬೇಕಾದ ಕೆಲಸ ನೀನು ನಾನೇ ಮಾಡಿತು. ಇಷ್ಟು ಅಹಂಕಾರ. ಹಾಗಾದರೆ ನಿನ್ನ ಈ ಐಶ್ವರ್ಯ ನಾಶವಾಗಿ ಹೋಗಲಿ, ನಿನ್ನ ಇಂದ್ರ ಪದವಿ ನಿನಗೆ ದಕ್ಕದೆ ಹೋಗಲಿ ಅಂತ ಶಾಪ ಕೊಟ್ಟರು ಅವರು. ಆ ಶಾಪದ ಫಲವಾಗಿ ಅಸುರರು ಇಂದ್ರನ ಮೇಲೆ ದಾಳಿ ಮಾಡಿದಾಗ ಇಂದ್ರನು ಸೋಲುವ ಪ್ರಸಂಗ ಬಂತು. ದೇವಾಸುರ ಯುದ್ಧದಲ್ಲಿ ಇಂದ್ರನು ಸೋಲುವ ಪ್ರಸಂಗ ಬಂತು. ಆಗ ಅಸುರರು ದುರ್ಬಲರಾಗಬೇಕು, ದೇವತೆಗಳು ಬಲಿಷ್ಠರಾಗಬೇಕು, ದೇವತೆಗಳು ಮತ್ತೆ ಮರಳಿ ತಮ್ಮ ಸಾಮ್ರಾಜ್ಯವನ್ನು ಪಡೆಯಬೇಕು. ಅದಕ್ಕೋಸ್ಕರ ಮಥನ ಮಾಡಿ ಅಮೃತಪಾನದ ಕಥೆ. ಇದಿಷ್ಟು ಪುರಾಣದಲ್ಲಿ ಬಂದಿರತಕ್ಕಂಥ ಸಮುದ್ರ ಮಥನದ ಹಿನ್ನೆಲೆ. ಹಾಗಾಗಿ ಒಂದು ದೃಷ್ಟಿಯಿಂದ ಇಂದ್ರನಿಂದ ತಪ್ಪು ನಡೆದಿದೆ. ತಪ್ಪು ನಡೆದು ಆಮೇಲೆ ಆ ತಪ್ಪನ್ನು ತಿದ್ದಿಕೊಳ್ಳುವುದಕ್ಕೋಸ್ಕರ ಸಮುದ್ರ ಮಥನ ಮಾಡಲಿಕ್ಕೆ ಹೊರಟಿದ್ದಾನೆ. ಆಗ ಸಮುದ್ರ ಮಥನ ಮಾಡಲಿಕ್ಕೆ ಹೊರಟಿದ್ದಾರೆ, ಇವನು ಸಮುದ್ರ ಮಥನ ಮಾಡಲಿಕ್ಕೆ ಆಗ್ತಾ ಇಲ್ಲ. ಅವರಿಗೆ ಸಮುದ್ರ ಮಥನ ಮಾಡಲಿಕ್ಕೆ ಬೇಕಾದ ಪೂರ್ಣ ನೆರವು ಅಡಿಯಲ್ಲಿ koorma ರೂಪದಿಂದ ತಾನು ನಿಂತು, ಮೇಲೆ ಮಥನ ಮಾಡಲಿಕ್ಕೆ ದೇವತೆಗಳೊಡನೆ ಅಜಿತ ನಾಮಕನಾಗಿ ತಾನು ನಿಂತು, ಶ್ರೀಯತ್ ಕಟಾಕ್ಷ ಬಲವತ್ಯಜಿತಂ ನಮಾಮಿ ಅಂತ ಹದಿನಾಲ್ಕು ಮನ್ವಂತರಗಳಲ್ಲಿಯೂ ಬೇರೆ ಬೇರೆ ಭಗವಂತನ ಉಪೇಂದ್ರ ರೂಪಗಳಿವೆ. ಅದರಲ್ಲಿ ಇದರ ಹಿಂದಿನ ಚಾಕ್ಷುಷ ಮನ್ವಂತರದ ಉಪೇಂದ್ರ, ಈಗ ವಾಮನ ಹೇಗೆ ಹಾಗೆ ಚಾಕ್ಷುಷ ಮನ್ವಂತರದಲ್ಲಿ ಅಜಿತನಾಮಕ ರೂಪ ಭಗವಂತನದು ಉಪೇಂದ್ರ ರೂಪ. ಆ ಅಜಿತನಾಮಕ ರೂಪದಿಂದ ತಾನು ಸ್ವತಃ ಮಥನ ಮಾಡಿ ಅಮೃತವನ್ನು ಬರಿಸಿಕೊಟ್ಟ. ಇಷ್ಟೆಲ್ಲ ಮಾಡು ಮಾಡಿದಾಗ ಎಷ್ಟೆಲ್ಲ ತೊಂದರೆ ಕೊಟ್ಟರು ನೋಡಿ. ಇಡೀ ಮಥನ ಮಾಡುವಾಗ ಭಗವಂತ koorma ರೂಪದಿಂದ ಮಂದರವನ್ನ ಬೆನ್ನಲ್ಲಿ ಹೊತ್ತುಕೊಂಡ. ಆಮೇಲೆ ತಾನು ದೇವತೆಗಳ ಜೊತೆಗೆ ನಿಂತು ಮಥನ ಮಾಡಿದ. ಆದರೆ ಬೆಟ್ಟ ಬೆನ್ನಿಲಿ ಹೊರಿಸಿದವರಳು ಸಿಟ್ಟು ಮಾಡಿದನೇನೋ, ನೀವು ಮಾಡಿದ ತಪ್ಪಿಗೆ ನಾನು ಯಾಕಯ್ಯ ಬೆನ್ನಲ್ಲಿ ಹೊರಬೇಕು? ನೀನು ದುರ್ವಾಸ ಕೊಟ್ಟ ಹೂವನ್ನು ಬಿಸಾಡಿದ್ದು ನೀನು, ನೀನು ಮಾಡಿದ ತಪ್ಪಿಗೆ ನಾನು ಶಿಕ್ಷೆ ಅನುಭವಿಸಬೇಕೇನು ಅಂತ ಕೇಳಿಕೊಳ್ಳಿಲ್ಲ. ಅಥವಾ ತಮ್ಮ ಸ್ವಾರ್ಥಕ್ಕೋಸ್ಕರ ನನ್ನ ಬೆನ್ನಲ್ಲಿ ಬೆಟ್ಟ ಹೊರಿಸಿದರು ಅಂತ ಕೋಪಿಸಿಕೊಳ್ಳಿಲ್ಲ. ತಾನು ಮಥನವಾಗಿ ಅಮೃತ ಬರುವ ತನಕ ಆ ಮಂದರವನ್ನು ಎತ್ತಿ ಹಿಡಿದ. ಈ ಸಮುದ್ರ ಮಥನ ಮತ್ತು ಈ koorma ಬೆಟ್ಟ ಬೆನ್ನಲ್ಲಿ ದಿನಾ ನಾವು ಹೊರಿಸ್ತೇವೆ ಭಗವಂತನಲ್ಲಿ. ಇದು ಬರೇ ಇಂದ್ರನಿಗೆ ಸಂಬಂಧಪಟ್ಟ ಸಂಗತಿ ಅಲ್ಲ. ಪ್ರತಿಯೊಬ್ಬ ಭಕ್ತನೂ ಕೂಡ ಭಗವಂತನನ್ನ ಬೆನ್ನಲ್ಲಿ ಬೆಟ್ಟ ಹೊರಿಸ್ತಾನೆ. ಆದ್ದರಿಂದ ಅವನು ಎಲ್ಲ ಭಕ್ತರ ಮೇಲೂ ಕೋಪಿಸ್ಕೋಬೇಕು ಭಗವಂತ. ಯಾಕೆಂದರೆ ಇದು ಈ ಸಮುದ್ರ ಮಥನ ನಮ್ಮ ಹೃದಯದೊಳಗೆ ನಡೆಯತಕ್ಕಂಥ ಸಮುದ್ರ ಮಥನವೂ ಹೌದು. ನಾನು ಹೇಳಿದೆ, ನಮ್ಮ ಹೃದಯದೊಳಗೆ ಶಾಸ್ತ್ರದ ಮಥನ ನಡೆಯುತ್ತಲ್ಲ, ತತ್ವಜ್ಞಾನದ ಅಮೃತ ಬರುವುದಕ್ಕೋಸ್ಕರ. ಇದು ಪ್ರತಿಯೊಬ್ಬ ಜ್ಞಾನಿಯ ಬದುಕಿನಲ್ಲಿ ನಡೆಯುವ ಸಮುದ್ರ ಮಥನ ಅಲ್ವಾ? ಅವನು ಸಮುದ್ರ ಮಥನ ಮಾಡಬೇಕಾಗಿದ್ದರೆ ಅವನು ಉಪಯೋಗಿಸ್ತಕ್ಕಂಥ ಮಂದರ ಪರ್ವತ ಯಾವುದು? ಮನಸ್ಸು ಅನ್ನುವ ಮಂದರ ಪರ್ವತವನ್ನು ಹೃದಯ ಅಥವಾ ಶಾಸ್ತ್ರ ಅನ್ನುವ ಸಮುದ್ರದಲ್ಲಿ ಹಾಕಿ ಅದನ್ನು ಕಡೆದು ಅದರಿಂದ ಅಮೃತವನ್ನು ಪಡೆಯಬೇಕು. ಆ ಅಮೃತ ಪಡೆಯುವಷ್ಟು ಹೊತ್ತು ಈ ಮನಸ್ಸು ಅನ್ನೋ ಮಂದರ ನಿಲ್ಲುತ್ತಾ ಅದು ಕುಸಿಯುತ್ತೆ. ಅದು ಮನಸ್ಸು ಕುಸಿಯುತ್ತಾನೇ ಇರೋದು, ಅದು ಅದು ಗಟ್ಟಿ ನಿಲ್ಲೋದೇ ಇಲ್ಲ. ನಿಂತರೆ ತಾನೇ ಕಡಿಯೋದು, ಅದು ಕಡಿಯಲಿಕ್ಕೆ ನಿಲ್ಲಬೇಕಲ್ಲ, ನಿಲ್ಲೋದೇ ಇಲ್ಲ ಅದು. ಅದು ಯಾವಾಗಲೂ ಕುಸಿದು ಹೋಗುತ್ತೆ. ಮನಸ್ಸು ಗಟ್ಟಿಯಾಗಿ ನಿಂತು ಶಾಸ್ತ್ರದ ಮಥನ ಮಾಡುವುದಕ್ಕೆ ಬೇಕಾದ ದಾರ್ಢ್ಯವನ್ನು ಆ ಮನಸ್ಸನ್ನು ಧಾರಣೆ ಮಾಡಿಕೊಂಡು ನಿಂತವ ಅನಿರುದ್ಧ ರೂಪಿಯಾದ ಭಗವಂತ ಅಲ್ವೇ? ಆದ್ದರಿಂದ ನಮ್ಮ ಮನಸ್ಸನ್ನು ಧಾರಣೆ ಮಾಡಿಕೊಂಡು ನಮ್ಮ ಮನಸ್ಸಿನ ಮೂಲಕ ನಿರಂತರ ಸಮುದ್ರ ಮಥನ ಮಾಡಲಿಕ್ಕೆ ಬೇಕಾದ ಕೂರ್ಮನಾಗಿ ನಮ್ಮ ಮನಸ್ಸನ್ನು ದಿನಾ ಎತ್ತಿ ಹಿಡಿದು ಈ ಸಮುದ್ರ ಮಥನದಲ್ಲಿ ನಮ್ಮ ಮನಸ್ಸೆಂಬ ಬೆಟ್ಟವನ್ನು ಹೊತ್ತುಕೊಂಡವನು ಅವನು. ಹಾಗಾಗಿ ನಾವೆಲ್ಲ ನಮ್ಮ ಮನಸ್ಸನ್ನು ಭಗವಂತನಲ್ಲಿ ಇಟ್ಟುಬಿಟ್ಟಿದ್ದೇವೆ, ಅವನು ಹೊತ್ತುಕೋಬೇಕು ಅದನ್ನು. ಆದರೆ ಪ್ರತಿಯೊಬ್ಬ ಸಾಧಕನೂ ಕೂಡ ಭಗವಂತನ ಬೆನ್ನಲ್ಲಿ ಬೆಟ್ಟವನ್ನು ಹೊರಿಸ್ತಾ ಇದ್ದಾನೆ.
koorma ರೂಪದಿಂದ ಈ ಸಂಕೇತವನ್ನು ಮೂಲ ರೂಪದಲ್ಲಿ ತೋರಿಸಿದರು. koorma ರೂಪದಿಂದ ಬೆಟ್ಟವನ್ನು ಹೊತ್ತ, ಆಮೇಲೆ ಕೃಷ್ಣ ರೂಪದಿಂದ ಬೆಟ್ಟವನ್ನು ಹೊತ್ತ. ಆಗಲೂ ಅಷ್ಟೇ, ಯಾರೋ ಗೋಪಿಕಾಸ್ತ್ರೀಯರು ಗೋಪಾಲಕರು ಮಳೆ ಬಂತು, ಹೋ ಕೃಷ್ಣ ಮಳೆ ಬಂತು, ನಮ್ಮ ಮನೆ ಮಾರೆಲ್ಲ ಹೋಗ್ತಾ ಇದೆ, ಗೋವುಗಳೆಲ್ಲ ನೀರಿನಲ್ಲಿ ಕೊಚ್ಚಿ ಹೋಗ್ತಾ ಇವೆ ಅಂದರೆ ಇವನು ಬೆಟ್ಟವನ್ನು ಎತ್ತಿ ಹಿಡಿದ. ಇಲ್ಲಿ ಇದೆಲ್ಲವನ್ನೂ ಇಲ್ಲಿ ಇಲ್ಲಿ ಉದ್ದೇಶ ಮೂಲಭೂತವಾಗಿ koorma ರೂಪವನ್ನೇ ಹೇಳೋದು. ಸುಮ್ಮನೆ ಪ್ರಸಂಗವಶಾತ್ ನಾನು ಹೇಳಿದೆ ಹೃದಯದ ಬೆಟ್ಟ ಅಥವಾ ಗೋವರ್ಧನ ಬೆಟ್ಟ. ಆ ಗೋವರ್ಧನ ಆಚಾರ್ಯರು ಕೃಷ್ಣನನ್ನ ಸ್ತೋತ್ರ ಮಾಡುವಾಗ ದ್ವಾದಶ ಸ್ತೋತ್ರದಲ್ಲಿ ಈ ಇದನ್ನು ಹೇಳ್ತಾರೆ. ಅದಕ್ಕೋಸ್ಕರ ನಾನು ಹೇಳಿದೆ ಏನು ಅಂದರೆ, ಅಲ್ಲಿ ಒಂದು ವಿಚಿತ್ರ ಇದೆ ನೋಡಿ. ಯಾರಾದರೂ ಸಾಮಾನ್ಯ ಸ್ವಲ್ಪ ಪುರಾಣದ ಕಥೆ ಓದಿದವರು ದ್ವಾದಶ ಸ್ತೋತ್ರ ಓದಿದರೆ ಗೊಂದಲ ಆಗತ್ತೆ. ಏನು ಹೇಳ್ತಾರೆ ಅಂದರೆ, ದೇವಕಿ ನಂದನ ನಂದಕುಮಾರ ವೃಂದವನಾಂಜನ ಗೋಕುಲ ಚಂದ್ರ ಕಂದ ಫಲಾಶನ ಸುಂದರ ರೂಪ ನಂದಿತ ಗೋಕುಲ ವಂದಿತ ಪಾದ ಇಂದ್ರಸುತಾವಕ ನಂದಕ ಹಸ್ತ ಚಂದನ ಚರ್ಚಿತ ಸುಂದರಿನಾಥ ಇಂದಿವರೋದರ ದಳನಯನ ಮಂದರಧಾರಾ ಗೋವಿಂದ ವಂದೇ ಅಂತ. ಅಲ್ಲಿ ಕೃಷ್ಣನ ಸ್ತೋತ್ರ ಅದು. ಕೃಷ್ಣ ಮಂದರ ಪರ್ವತನ ಎತ್ತಿದ್ಯಾವಾಗ? ಅವನು ಗೋವರ್ಧನ ಪರ್ವತನ ಎತ್ತಿದ್ದು. ಇಡೀ ದೇವಕಿ ನಂದನನ ಸ್ತೋತ್ರ ಅದು. ದೇವಕಿ ನಂದನ ಮಂದರಧಾರ ಗೋವಿಂದ ವಂದೇ ಅಂದರು. ಅವನು ಮಂದರ ಪರ್ವತನ ಎತ್ತಿದ್ಯಾಗೆ? ಯಾರಾದರೂ ಒಬ್ಬರು ಸ್ವಲ್ಪ ನಾಸ್ತಿಕರು ಓದಿದರೆ, ಹೇ ಕತೆ ಗೊತ್ತಿಲ್ಲರಿ ಮಧ್ವಾಚಾರ್ಯರಿಗೆ, ಮಂದರ ಪರ್ವತವನ್ನು ಎತ್ತಿದ್ದು ಕೂರ್ಮಾವತಾರದಲ್ಲೋ ಕೃಷ್ಣಾವತಾರದಲ್ಲೋ ಕನ್ಫ್ಯೂಷನ್ ಆಗಿಬಿಟ್ಟಿದೆ, ಗೋವರ್ಧನ ಧಾರ ಹೇಳಬೇಕು ಮಂದರಧಾರ ಹೇಳಿಬಿಟ್ಟಿದ್ದಾರೆ ಅಂತ ಹೇಳಬೇಕು ಯಾರಾದರೂ. ಅವರಿಗೆ ಮಂದರಧಾರಿಯಾದವನು ಗೋವರ್ಧನಧಾರಿಯಾದವನು ಒಬ್ಬನೇ, ಎರಡು ವ್ಯಕ್ತಿಗಳಲ್ಲ ಅವನಿಗೆ. ಅದು ಈ ರೂಪಗಳಲ್ಲಿ ಅತ್ಯಂತ ಅಭೇದವನ್ನು ಅವರು ಉಪಾಸನೆ ಮಾಡುವವರು. koorma ಮತ್ತು ಕೃಷ್ಣ ರೂಪಗಳಲ್ಲಿ ಯಾವ ಅಣುಮಾತ್ರ ಭೇದವನ್ನು ಚಿಂತಿಸಬೇಡ ಅಂತ ಹೇಳಿದವರು. ಆದ್ದರಿಂದ ಅವರಿಗೆ ಯಾರು ಗೋವರ್ಧನಧಾರಿಯೋ ಅವನೇ ಮಂದರಧಾರಿ. ಹಾಗಾಗಿ koorma ರೂಪದಿಂದ ಗೋವರ್ಧನವನ್ನು ಎತ್ತಿದ ಅಂದ್ರೂ ಸರಿಯೇ, ಕೃಷ್ಣ ರೂಪದಿಂದ ಮಂದರವನ್ನು ಎತ್ತಿದ ಅಂದ್ರೂ ಸರಿಯೇ. ಯಾರು ಕೂರ್ಮನೋ ಅವನೇ ಕೃಷ್ಣ ಅನ್ನುವುದನ್ನು ಹೇಳುವುದಕ್ಕೋಸ್ಕರ ಹಾಗೆ ಹೇಳ್ತಾರೆ ಅವರು, ಮಂದರಧಾರ ಅಂತ. ಮತ್ತೆ ನಾನು ಹೇಳಿದ ಹಾಗೆ ಮಂದರ ಅಂದರೆ ಮನಸ್ಸು, ಅದನ್ನು ಧಾರಣೆ ಮಾಡಿ ನಮ್ಮ ಮನಸ್ಸಿಗೆ ದಾರ್ಢ್ಯವನ್ನು ಕೊಡ್ತಕ್ಕವ ಅವನು. ಅದರಿಂದ ಅವನು ಎಲ್ಲರ ಮಂದರಧಾರ, ಎಲ್ಲ ರೂಪಗಳಿಂದ ಎಲ್ಲ ಅವತಾರಗಳಿಂದ ಅವನು ಅವತರಿಸುವುದೇ ನಮ್ಮ ಮನಸ್ಸು, ದುರ್ಬಲವಾದ ಮನಸ್ಸನ್ನು ಧಾರಣೆ ಮಾಡಿ ಗಟ್ಟಿಯಾಗಿ ನಮ್ಮನ್ನು ಸಾಧನೆಯ ಪಥದಲ್ಲಿ ಹಿಡಿಸುವುದಕ್ಕೆ. ನಮಗೋಸ್ಕರ ಅವತಾರ ಮಾಡುತ್ತಾನೆ, ಅವನು ಸ್ವಂತಕ್ಕೆ ಏನು ಉಪಯೋಗ ಇದೆ ಅವತಾರ ಮಾಡೋದು? ಅದರಿಂದ ನಮ್ಮ ಕುಸಿಯುವ ಮಂದರವನ್ನು ಎತ್ತಿ ಹಿಡಿಯುವುದಕ್ಕೋಸ್ಕರವೇ ಭಗವಂತನ ಎಲ್ಲ ಅವತಾರಗಳು ಇವೆ. ಅದಕ್ಕೋಸ್ಕರ ಎಲ್ಲ ಅವತಾರಗಳನ್ನು ಮಂದರಧಾರ ಅಂತ ಕರೆದು ಬಿಡ್ತಾರೆ ಆಚಾರ್ಯರು.